ಒಂದು ಬಿಸಿಲು ತುಂಬಿದ ಸಂಜೆ ಅರ್ಜುನ್ ನಿದ್ರಿಸುತ್ತಿದ್ದ. ಆದರೆ ಅವನ ಕೈ ಒಂದು ಜೀವವನ್ನು ಕೊಂದಿತು. ಮೌನದ ರಾತ್ರಿ, ಸೊಳ್ಳೆಗಳ ಗುಂಪಿನಲ್ಲಿ ಮರಣದ ಮೌನ. ಅಲ್ಲಿ ಏನು ಹುಟ್ಟಿತು ಗೊತ್ತಾ? ಪ್ರತೀಕಾರ. ನಾನು ನಿನ್ನ ಹತ್ಯೆ ಮಾಡಿದವನನ್ನು ನಾಶ ಮಾಡುತ್ತೇನೆ ಎಂದ ರಾಕ್ಷಸ. ರಾಕ್ಷಸನು ಮೌನದಲ್ಲಿ ತರಬೇತಿ ಹಿಡಿದ, ಫ್ಯಾನ್ಗಳ ನಡುವೆ ಹಾರಿದ, ಕಾಯಿಲ್ ನಡುವೆ ಚಲಿಸಿದ, ತಾನೇ ಶಸ್ತ್ರವಾದ. ನಾನು ಕಚ್ಚಲ್ಲ, ನಾನು ಶಿಕ್ಷೆ ನೀಡುತ್ತೇನೆ. ಅರ್ಜುನ್ ಎಷ್ಟು ಪ್ರತಿರೋಧ ಮಾಡಿದರೂ ರಾಕ್ಷಸನು ಹಿಂದಕ್ಕೆ ತಿರುಗಲಿಲ್ಲ.
ಅದು
ಕಡಿತವಲ್ಲ, ಅದು ಎಚ್ಚರಿಕೆ, ಪ್ರತೀಕಾರದ ಪ್ರಾರಂಭ. ಅರ್ಜುನ್ ಎಚ್ಚರಗೊಂಡ. ಬಾಯಿಗೆ ಬಾಚು, ಹಸ್ತಕ್ಕೆ ಹಂಚು, ಎಲ್ಲಿ ನೋಡಿದರೂ ಕಚ್ಚು. ಎಲ್ಲಿಂದ ಬರ್ತಾರೆ ಈ ಸೊಳ್ಳೆಗಳು? ಸ್ಪ್ರೇ ಇದೆ ಅಲ್ಲವೇ? ಅರ್ಜುನ್ ಸನ್ನದ್ಧ, ರಾಕ್ಷಸ ಇನ್ನೂ ಸನ್ನದ್ಧ. ಅರ್ಜುನ, ನಿನ್ನ ಒಂದೊಂದು ಕಚ್ಚಿಗೆ ಬೆಲೆ ಕೊಟ್ಟೆ ಕೊಡಬೇಕು. ರಾಕ್ಷಸ, ನಾನು ನಿನ್ನ ನಿದ್ರೆಯನ್ನು ಹಿಂತೆಗೆಯುತ್ತೇನೆ. ಅರ್ಜುನನ ಸ್ಪ್ರೇಗೆ ರಾಕ್ಷಸ ಕೆಳಗೆ ಬೀಳುತ್ತಾನೆ. ನಂತರ ಹೊರಗೆ ನೋಡಿದರೆ ಇಡೀ ರಾಕ್ಷಸನ ದಳ ಉಕ್ಕಿ ಬಂತು. ನಗುವಿಲ್ಲ, ಕಚ್ಚುವ ಹಂಬಲ ಮಾತ್ರ ಕಾಣುತ್ತಿತ್ತು. ನಂತರ ರಾಕ್ಷಸ ಎದ್ದು ಅರ್ಜುನನನ್ನು ಕಚ್ಚಲಾರಂಭಿಸುತ್ತದೆ. ಅರ್ಜುನ, ದಯವಿಟ್ಟು ನನ್ನ ಬಿಟ್ಟು ಬಿಡಿ, ನಾನು ಇನ್ನು ಸ್ಪ್ರೇ ಮಾಡೋದಿಲ್ಲವೆಂದು ಕೇಳಿಕೊಳ್ಳುತ್ತಾನೆ. ಆದರೆ ರಾಕ್ಷಸ ತನ್ನ ಪ್ರತೀಕಾರ ತೀರಿಸಿಕೊಳ್ಳುತ್ತದೆ. ನಂತರ ಸೂರ್ಯೋದಯವಾಗುತ್ತಿದ್ದಂತೆ ಅರ್ಜುನ್ ನಿಧಾನಕ್ಕೆ ನಿದ್ದೆಗೆ ಜಾರುತ್ತಾನೆ. ರಾಕ್ಷಸ ಜಯಶಾಲಿಯಾಗುತ್ತಾನೆ.